ದಾನಗಳಲ್ಲಿ ಶ್ರೇಷ್ಠವಾದುದು ರಕ್ತದಾನ. ಅದು ಒಬ್ಬ ವ್ಯಕ್ತಿಯ ಜೀವ ಉಳಿಸುವ ಕಾರ್ಯದಲ್ಲಿ ಮಹತ್ವ ಪಡೆದಿದೆ ಎಂದು ಹಿರಿಯ ದಿವಾಣಿ ನ್ಯಾಯಾಧೀಶ ರವೀಂದ್ರ ಎಲ್. ಹೊನ್ನೋಲೆ ಹೇಳಿದರು.
ಇವತ್ತು ನಾವು
ಅವರು ವಕೀಲರ ಸಂಘದ ಸಭಾಭವನದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಶ.
ವಕೀಲರ ಸಂಘದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ.
ದಾಮಜಿ ಜಾದವಜಿ ಛೇಡಾ ಸ್ಮಾರಕ ರಾಷ್ಟ್ರೋತ್ಥಾನ ರಕ್ತ ಕೇಂದ್ರ ಇವರ ಸಹಯೋಗದೊಂದಿಗೆ ಹಮ್ಮಿಕೊಂಡ ರಕ್ತದಾನ ಶಿಬಿರದಲ್ಲಿ ಮಾತನಾಡಿದರು.
ಪ್ರತಿ ವರ್ಷದಂತೆ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯಿಂದ ದಿನಾಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಅತ್ಯಂತ ಮಹತ್ವವಾದಂತಹ ಒಂದು ಕಾರ್ಯವಾಗಿದೆ.
ಇತ್ತೀಚಿನ ದಿನಗಳಲ್ಲಿ ಅಪಘಾತಗಳು ಹೆಚ್ಚುತ್ತಿವೆ. ಅಂತಹ ವಿಷಮ ಪರಿಸ್ಥಿತಿಗಳಲ್ಲಿ ರಕ್ತದ ತುರ್ತು ಅವಶ್ಯಕತೆ ಇರುತ್ತದೆ. ರಕ್ತದಾನ ಮಾಡಿದರೆ ಜೀವಗಳನ್ನು ಉಳಿಸಿದಂತಾಗುತ್ತದೆ.
ಯಾಕೆಂದರೆ ನಾವು
ಆರೋಗ್ಯವಂತ ಸಾರ್ವಜನಿಕರು ನಿಯಮಿತವಾಗಿ ರಕ್ತದಾನ ಮಾಡಬಹುದು ಎಂದರು.
ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ರಕ್ತದಾನ.
ಇದೇ ಸಂದರ್ಭದಲ್ಲಿ ಹಿರಿಯ ದಿವಾಣಿ ನ್ಯಾಯಾಧೀಶ ರವೀಂದ್ರ ಎಲ್.
ಯಾಕಂದರೆ ನಾವು ಒಂದು ಅನ್ನದಾನ ಮಾಡಿದರೆ ಒಂದು ಜೀವಿಯನ್ನು ಬದುಕಿಸ್ಬೋದು, ಒಂದು ದಿನ ನಡೆಸ್ಬೋದು.
ಹೊನೋಲೆ ಮತ್ತು ದಿವಾಣಿ ನ್ಯಾಯಾಧೀಶರಾದ ಗಣೇಶ ಎನ್ ರಕ್ತದಾನ ಮಾಡಿದರು.
ಆದರೆ ಈ ರಕ್ತದಾನ ಅವು ಎಲ್ಲ ದಾನಗಳಿಗಿಂತಲೂ ಅತ್ಯಂತ ಶ್ರೇಷ್ಠವಾದ ದಾನ.
ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಅನ್ನಪ್ಪ ಓಲೇಕಾರ, ವಿಬಿ ಶಿವನಗೌಡರ, Manjunatha Chaudhari, N.
ಯಾಕಂದರೆ ಒಬ್ಬ ವ್ಯಕ್ತಿಯ ಜೀವವನ್ನು ಉಳಿಸಲಿಕ್ಕೆ ರಕ್ತ ಎಷ್ಟೊಂದು ಮಹತ್ವ ಅನ್ನೋದನ್ನು ನಾವು ಇವತ್ತು ಸಾರ್ವಜನಿಕರಿಗೆ ತಿಳಿಯಪಡಿಸಬೇಕಾಗಿದೆ.
N. Chalavadi, K B Gudihal, Ramesh Roli, Ravi Totaganti, C V Dastikoppa, N S Upadhya, Shobha Baligera, Seema Patil, Kshema Lokare, Shivakumara Haveri, Sachin Chintamani, Srikanth Dongri ಸೇರಿದಂತೆ ನ್ಯಾಯವಾದಿಗಳು, ಪೊಲೀಸ ಸಿಬ್ಬಂದಿ, ರಾಷ್ಟ್ರೋತ್ಥಾನ ಕೇಂದ್ರದ ಸಿಬ್ಬಂದಿ ಉಪಸ್ಥಿತರಿದ್ದರು.
ಯಾಕಂದರೆ ಯಾವ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಎಷ್ಟು ಉಂಟಾಗ್ತದೆ ಅನ್ನೋದನ್ನು ನಾವು ಹೇಳಲಿಕ್ಕಾಗೋದಿಲ್ಲ. ನಾವು ಸಂದರ್ಭದಲ್ಲಿ ಅಥವಾ ಆ ಈ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಅಪಘಾತಗಳು ಸಂಭವಿಸ್ತವೆ.
ವಕೀಲರ ಸಂಘ ಸದಸ್ಯರು, ಪತ್ರಕರ್ತರು, ಯುವಕರು, ತಾಲೂಕಾ ಕಾನೂನು ಸೇವಾ ಸಮಿತಿ ಸದಸ್ಯರು ರಕ್ತದಾನ ಮಾಡಿದರು.
ಅಂತಹ ಸಂದರ್ಭಗಳಲ್ಲಿ ತುರ್ತು ರಕ್ತದ ಅವಶ್ಯಕತೆ ಇರ್ತದೆ. ಹೀಗಾಗಿ ಸಾರ್ವಜನಿಕರು ರಕ್ತದ ಒಂದು ಪ್ರತಿ ವರ್ಷದಂತೆ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯಿಂದ ದಿನಾಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಅತ್ಯಂತ ಮಹತ್ವವಾದಂತಹ ಒಂದು ಕಾರ್ಯವಾಗಿದೆ. ಯಾಕೆಂದರೆ ನಾವು ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ರಕ್ತದಾನ. ಯಾಕಂದರೆ ನಾವು ಒಂದು ಅನ್ನದಾನ ಮಾಡಿದರೆ ಒಂದು ಜೀವಿಯನ್ನು ಬದುಕಿಸಬಹುದು, ಒಂದು ದಿನ ನಡೆಸಬಹುದು ಅಥವಾ ಆದರೆ ಈ ರಕ್ತದಾನ ಅವು ಎಲ್ಲ ದಾನಗಳಿಗಿಂತಲೂ ಅತ್ಯಂತ ಶ್ರೇಷ್ಠವಾದ ದಾನ. ಯಾಕಂದರೆ ಒಬ್ಬ ವ್ಯಕ್ತಿಯ ಜೀವವನ್ನು ಉಳಿಸಲಿಕ್ಕೆ ರಕ್ತ ಎಷ್ಟೊಂದು ಮಹತ್ವ ಅನ್ನೋದನ್ನು ನಾವು ಇವತ್ತು ಸಾರ್ವಜನಿಕರಿಗೆ ತಿಳಿಯಪಡಿಸಬೇಕಾಗಿದೆ. ಯಾಕಂದರೆ.
ಮತ್ತು ಯಾರು ತಮ್ಮ ಹುಟ್ಟುಹಬ್ಬ, ಮ್ಯಾರೇಜ್ ಆನಿವರ್ಸರಿ, ಸಂಘ ಸಂಸ್ಥೆಗಳ ವಾರ್ಷಿಕೋತ್ಸವ, ಈ ರೀತಿ ರಕ್ತದಾನ ಶಿಬಿರದಲ್ಲಿ ನಾವು ಪಡಿತಾ ಇರೋದು ಸುಮಾರು ಮೂರುವರೆಯಿಂದ ನಾಲ್ಕು ಲಕ್ಷ. ಅಂದರೆ ಇದರ ಅರ್ಥ ರಕ್ತದ ಕೊರತೆ, ರಕ್ತದ ಅಭಾವದಿಂದ ಅನೇರು ಅನೇಕರು ತಮ್ಮ ಜೀವವನ್ನು ಕಳ್ಕೊಳ್ತಾ ಇದ್ದಾರೆ. ಒಂದು ವೇಳೆ ಪ್ರತಿಯೊಂದು ಮನುಷ್ಯನಲ್ಲಿ ಸುಮಾರು ಆರರಿಂದ ಆರೂವರೆ ಲೀಟರ್ ಬ್ಲಡ್ ಇರ್ತದೆ ನಮ್ಮ ದೇಹದಲ್ಲಿ. ನಾವು ರಕ್ತದಾನದಲ್ಲಿ ಪಡಿ ನಾವು ಏನು ತೆಗೆದು ಏನು ರಕ್ತದಾನ ಶಿಬಿರ ಮಾಡ್ತೀವಿ, ಅವಾಗ ನಾವು ತೊಗೊಳ್ತಾ ಇರೋದು only three fifty four fifty M L. ಅದು ಸಹಿತ ಇದು ಒಂದು ರಕ್ತ ಅಂದರೆ ಭಗವಂತ ಕೊಟ್ಟ ಒಂದು ವರದಾನ. ನಲವತ್ತೆಂಟು ತಾಸಿನಲ್ಲಿ ನಾವೇನೀಗ ಫೋರ್ ಫಿಫ್ಟಿ ಎಮ್ ಎಲ್ ಇವತ್ತು ನೀವು ನೀವೇನು ರಕ್ತದಾನ ಮಾಡ್ತೀರಿ, ನಲವತ್ತೆಂಟು ತಾಸಿನಲ್ಲಿ ಮತ್ತೆ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ. ಆ, ಅನೇಕ ಮುಂದುವರೆದ ದೇಶಗಳು ಆರ್ಟಿಫಿಷಿಯಲ್ ಬ್ಲಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಆದರೆ ಇನ್ನೂವರೆಗೆ ಸಕ್ಸಸ್ ಆಗಿಲ್ಲ. ಅದರಲ್ಲಿ.